ಮಹಾದೇವಿಯನ್ನ ಕೈ ಹಿಡಿದು ಸಂಸಾರ ಧರ್ಮವನ್ನ ಸ್ವೀಕಾರ ಮಾಡಿರುವಂತ ಅರಳಗುಂಡಿಗೆಯ ಅಮರಮೂರ್ತಿಯಾಗಿರುವಂತ ಶರಣಬಸಪ್ಪ ಸಾಲೋಕ್ಯ ಮನೆತನದ ಬೆಳಕಾಗಿ ನಿತ್ಯವೂ ಕೂಡ ಸತ್ಯಶುದ್ಧ ಕಾಯಕವನ್ನ ಮಾಡ್ತಾ ಅರ್ಚನೆ ಅರ್ಪಣ ಅನುಭಾವದೊಂದಿಗೆ ನಿತ್ಯ ಶಿವಮೆಚ್ಚುವ ಅಪರೂಪದ ಜೀವನವನ್ನ ಆನಂದವಾಗಿ ಕಳೀತಾ ಇದ್ರು. ಅವರ ಸಂಸಾರ ಅದು ಅರಿವಿನ ಸಂಸಾರ ಆಗಿತ್ತೇ ವಿನಃ ಅದು ಮರವೆಯ ಮಾಯಾ ಸಂಸಾರ ಆಗಿರಲಿಲ್ಲ. ಬಲ್ಲವರು ಹೇಳ್ತಾರೆ, ನೀರಿನ ಮೇಲೆ ದೋಣಿ ಇರಬೇಕೇ ವಿನಃ ದೋಣಿಯೊಳಗ ನೀರು ಬರಬಾರದು. ನೀರಿನ ಮೇಲೆ ದೋಣಿ ತೇಲ್ತಾ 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 ಹೋದ್ರ ಆ ಕಡೆ ದಡವನ್ನ ಮುಟ್ತದ. ಮತ್ತ ನೀರಿನೊಳಗ ದೋಣಿ ಇಳಿದಾಗ ನೀರೇ ದೋಣಿಯೊಳಗ ಬಂದ್ರ ದೋಣಿ ಮುಳುಗಿ ಹೋಗ್ತದ. ಅದಕ್ಕಾಗಿನೇ ಪುರಂದರದಾಸರು ಹೇಳ್ತಾರ, ಈಸಬೇಕು ಯಾವುದನ್ನ? ಈ ಸಂಸಾರವನ್ನ, ಈ ಗೃಹಸ್ಥ ಜೀವನವನ್ನ ಈಸಬೇಕು, ಈಸಿ ಜಯಿಸಬೇಕು, ಅದನ್ನು ಗೆಲ್ಲಬೇಕು. ಅದೇನು ಹಗರ ಮಾತಲ್ಲ. ಒಂದು ಹೆಣ್ಣು ಹುಟ್ಟಿದ ಮನೆಯನ್ನ ಬಿಟ್ಟು ಕೊಟ್ಟ ಮನೆಗೆ ಬಂದು ಆ ಹೊಸ ಮನೆತನದ ವಾತಾವರಣಕ್ಕೆ ಹೊಂದಿಕೊಂಡು ಬದುಕನ್ನ ಕಳೀತಾಳಲ್ಲ, ಆ ಹೆಣ್ಣಿನ ಜೀವನ ನಿಜವಾಗಲೂ ಕೂಡ ಬಹಳ ದೊಡ್ಡದು. ಮಾಷಾಳ ಗ್ರಾಮದಿಂದ ಬಂದಾಳ ಮಹಾದೇವಿ. ಗಂಡನ ಮನೆಯೋ ಅರಳಗುಂಡಿಗೆ. ಗಂಡನ ಮನೆಯೊಳಗ ಶರಣಪ್ಪನಕ್ಕಿಂತ ಹಿರಿಯನಾಗಿರುವಂತ ಅಮರಪ್ಪ, ಮತ್ತೊಬ್ಬ ಸಹೋದರ ಚಿಕ್ಕಪ್ಪನ ಮಗ ಮಲ್ಲಿಕಾರ್ಜುನ, ಅಕ್ಕಂದಿರು, ನಾದಿನಿಯರು, ಅತ್ತೆ ಮಾವ, ತುಂಬು ಕುಟುಂಬ, ಸಾಲೋಕ್ಯ ಮನೆತನ. ಅಂತ ತುಂಬು ಕುಟುಂಬದಲ್ಲಿ ಮಹಾದೇವಿ ಆದರ್ಶ ಗೃಹಿಣಿಯಾಗಿ ತನ್ನ ಬಾಲಿಗೆ ಬಂದಿರುವಂತಹ ಕರ್ತವ್ಯಗಳನ್ನ, ಜವಾಬ್ದಾರಿಗಳನ್ನ ನಿಭಾಯಿಸುವುದರ ಮೂಲಕ ಆ ಬಾಳಿಗೆ, ಆ ಮನೆತನಕ್ಕ ಮಹಾದೇವಿ ತಾಯಿ ಕಣ್ಣಾಗ್ತಾಳೆ.
ಶರಣರ ದಾಂಪತ್ಯ ಧರ್ಮ ಅದು ಅರಿವಿನಿಂದ ಸಂಸ್ಕಾರದಿಂದ ಕೂಡಿತ್ತು. ನಿನ್ನೆ ಒಂದು ಮಾತನ್ನ ಹೇಳಿದ್ದೆ, ನಿನ್ನೆ ಬಂದವರಿಗೆ ಅದು ಗೊತ್ತದ. ಇವತ್ತು ಬಹಳ ಜನ ತಾವಿದ್ದೀರಿ, ಸುಮ್ಮನೆ ನೆನಪು ಮಾಡಿಕೊಟ್ಟು ಮುಂದುವರಿತೇನೆ. ಸಂಸಾರದೊಳಗ ಸಂಸ್ಕಾರ ಇದ್ರ ಆ ಸಂಸಾರ ಅದು ಸಸಾರವಾಗಿ ಸಾಗುತ್ತದೆ. ಸಂಸ್ಕಾರ ಇರಬೇಕು, ಗಂಡಿಗೂ ಸಂಸ್ಕಾರ ಇರಬೇಕು, ಹೆಣ್ಣಿಗೂ ಸಂಸ್ಕಾರ ಇರಬೇಕು, ಮನೆಯೊಳಗೂ ಸಂಸ್ಕಾರ ಇರಬೇಕು. ಸಂಸ್ಕಾರ ಇರುವಂತ ಮನೆತನ ಅದು ಎಂದೂ ಕೂಡ ಆನಂದದ ಮನೆತನವೇ ಆಗಿರ್ತದೆ. ಸಂಸಾರದೊಳಗ ಸಂಸ್ಕಾರದ ಕೊರತೆ ಆಯಿತು ಅಂದ್ರ ಆ ಸಂಸಾರ ಸಸಾರ ಆಗೋದಿಲ್ಲ, ಬಹಳ ಬೇಗನೆ ಅದು ಸಂಮಾರ ಆಗಿ ಹೋಗಿಬಿಡುತ್ತದೆ. ಎಷ್ಟೋ ಮನೆತನಗಳು ಹಾಳಾಗಿರುವಂತ ಉದಾಹರಣೆಗಳನ್ನು ನಿತ್ಯ ನಾವು ನೋಡ್ತೇವೆ ಈ ಮಾನವ ಸಮಾಜದೊಳಗೆ. ಆದ್ರೆ ಶರಣರು ಅರಿವಿನ ಸಂಸಾರವನ್ನು ಮಾಡಿದರು. ಶರಣಬಸಪ್ಪನವರು ಮಹಾದೇವಿಯನ್ನ ಕೈ ಹಿಡಿದು ಬಾಳ ಸಂಗಾತಿಯನ್ನಾಗಿ ಮಾಡಿಕೊಂಡ ಮೇಲೆ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅನ್ನುವಂತ ರೀತಿಯೊಳಗ ಶಿವ ಮೆಚ್ಚುವಂತ ಸಂಸಾರ ಧರ್ಮವನ್ನ ಶರಣಬಸಪ್ಪನವರು ಪಾಲಿಸಿದ್ರು. ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವಂತಹದ್ದು, ನಸುಕಿನಲ್ಲಿ ಏಳುವಂತಹದ್ದು, ತಮ್ಮ ಲಿಂಗ ಪೂಜೆಗಾಗಿ ತಾವೇ ಅರಳ ಗುಂಡಿಗೆಯ ಹೊರ ಹೊಲಯದಲ್ಲಿರುವಂತ ಪತ್ರಿ ಹೊಲಕ್ಕೆ ಹೋಗಿ ಪತ್ರಿ ತರೋದು, ಅದು ಗಾಳಿಗೆ ಉದುರಿ ಬಿದ್ದ ಪತ್ರಿಗಳನ್ನೇ ತರೋದು. ತಾವೇ ಕೈಯಾರೆ ಚೂಟಿ ಗಿಡದಿಂದ ಪತ್ರಿಯನ್ನು ತರ್ತಿರ್ಲಿಲ್ಲ. ಯಾಕಂದ್ರ ಗಿಡಕ್ಕೂ ಜೀವ ಅದ, ನಾ ಚೂಟಿದ್ರೆ ಅದಕ್ಕೆ ನೋವಾಗುತ್ತಾ ಅನ್ನುವಂತ ದಯಾಧರ್ಮಿಯಾಗಿದ್ದ ಶರಣಬಸಪ್ಪ. ಎದಕ್ ಹೊಡೆದ್ರಿ ಚಪ್ಪಾಳಿ? ಎದಕ್ ಹೊಡೆದ್ರಿ ಹೇಳ್ರಿ? ಎಟ್ಟು ಚಲೋ ದಯಾಧರ್ಮಿ ಆಗಿದ್ದ ಶರಣಬಸಪ್ಪ ಅಂತ ಹೊಡೆದ್ರಿ. ಮತ್ತ ನಾವೇನ್ ಮಾಡ್ತೀವಿ? ಗಿಡಕ್ಕೆ ಗಿಡನ ಬೋಳು ಮಾಡಿ ದೇವರಿಗೆ ಏರಿಸ್ತೀವಿ. ನಮ್ಮದು ಹೆಂಗ, ಅವ್ರದ್ದು ಹೆಂಗ? ನಾವು ಶರಣಪ್ಪನ ಪಾಠವನ್ನೇ ಕಲಿಬೇಕು. ಗಾಳಿಗೆ ಉದುರಿ ಯಾವ ಬೀಳ್ತಾವ ಅವನ್ನೇ ತಂದು ಅವುಗಳನ್ನ ಶುದ್ಧೋದಕದಲ್ಲಿ ಶುದ್ಧಿ ಮಾಡಿ ದೇವರಿಗೆ ಅರ್ಪಣಾ ಮಾಡಬೇಕೇ ವಿನಃ ಗಿಡಕ್ಕೆ ಗಿಡನೇ ಮುರ್ಕೊಂಡು ಬಂದು ದೇವರಿಗೆ ಏರ್ಸು ಅಂತೇಳಿ ಯಾವ ದೇವರು ಕೇಳಿಲ್ಲ, ಯಾವ ದೇವರು ಬೇಡಿಲ್ಲ. ಶರಣಪ್ಪನ ಆದರ್ಶ ಎಷ್ಟು ದೊಡ್ಡದದ. ಗಿಡದೊಳಗೂ ಕೂಡ ಹೂವಿನ ಬಳ್ಳಿಯೊಳಗೂ ಕೂಡ ಜೀವ ಇದೆ ಅನ್ನುವಂತ ದಯಾಧರ್ಮಿಯಾಗಿದ್ರು ಬಸವಣ್ಣನವರು. ಅದೇ ಧರ್ಮವನ್ನ ಶರಣಬಸಪ್ಪನವರು ಪಾಲಿಸಿದ್ರು.
ಬಸವಣ್ಣನವರು ಹೇಳುವ ಮಾತುಗಳನ್ನೇ ಶರಣಪ್ಪನವರು ತಮ್ಮ ಇಡೀ ಬದುಕಿನೊಳಗ ಆಚರಣೆಯೊಳಗ ತಂದ್ರು. ಹೂವಿನ ಬುಟ್ಟಿ ತಗೊಂಡು ಬೆಳಿಗ್ಗೆ ಹೋಗಿ ಆ ಉದುರಿ ಬಿದ್ದಿರುವ ಪತ್ರಿಗಳನ್ನ ತಗೊಂಡು ಬಂದು ಸ್ನಾನ ಮಾಡಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಗುರುಗಳು ಕೊಟ್ಟಿರುವಂತ ಇಷ್ಟಲಿಂಗವನ್ನ ಕೈಯಲ್ಲಿ ಹಿಡ್ಕೊಂಡು ಶರಣಬಸಪ್ಪನವರು ಲಿಂಗಯ್ಯನ ಜೊತೆಯಲ್ಲಿ ಆನಂದದ ಪೂಜೆಯನ್ನ ಮಾಡಿಕೊಳ್ಳುತ್ತಿದ್ರು, ಅರ್ಚನೆ ಮಾಡ್ತಿದ್ರು. ಆ ಲಿಂಗಯ್ಯನ ಜೊತೆಯಲ್ಲಿ ಪರಮಾತ್ಮನ ಜೊತೆಯಲ್ಲಿ ಅನುಸಂಧಾನವನ್ನ ಮಾಡ್ತಿದ್ರು, ಮಾತಾಡ್ತಿದ್ರು, ತಮ್ಮ ಭಾವನೆಗಳನ್ನ ಆ ದೇವರ ಮುಂದೆ ಹಂಚ್ಕೋತಿದ್ರು. ಅದನ್ನೇ ಬಸವಣ್ಣನವರು ಹೇಳ್ಯಾರ ನೋಡ್ರಿ, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವರಲ್ಲಿ ಭಕ್ತಿಯಿಂದ ಶರಗೊಡ್ಡಿ ಬೇಡುವೆ ಅಂತಾನೆ ಬಸವಣ್ಣ. ನಮ್ಮ ನೋವು, ನಮ್ಮ ಸಂಕಟ, ನಮ್ಮ ಭಾವನೆ, ನಮ್ಮ ಸಂಸಾರದ ತಾಪತ್ರಯಗಳನ್ನ ಅವನ ಮುಂದ ಆಡಬೇಕು. ಯಾರ ಮುಂದ? ನಮ್ಮನ್ನ ಯಾವ ಜಗತ್ತಿಗೆ ಕಳಿಸಿಕೊಟ್ಟಾನಲ್ಲ ಆ ಪರಮಾತ್ಮನ ಮುಂದೇನೇ ನಮ್ಮ ಮನಸ್ಸನ್ನ ಬಿಚ್ಚಿಡಬೇಕೇ ವಿನಃ ಕಂಡು ಕಂಡವ್ರ ಮುಂದೆ ಹೇಳಿದ್ರೆ ಅವ್ರೇನ್ ಮಾಡವ್ರದಾರ? ನೀ ಹೇಳಿದ್ದನ್ನ ಮತ್ತೆ ಎಂಟು ಮಂದಿಗೆ ಹೇಳ್ತಾರ ಅವ್ರು. ಆ ಅದಕ್ಕ ಸಂಸಾರದ ಗುಟ್ಟು ಅದು ಹೊರಗೆ ಹೋಗಬಾರ್ದಂತ, ಅದನ್ನ ಬಹಳ ಜಾಗ್ರತೆಯಿಂದ ಕಾಪಾಡಿಕೊಳ್ಳಬೇಕು. ಏನೇ ನೋವಿದ್ದರೂ ಕೂಡ ನಾವು ಆ ಭಗವಂತನ ಮುಂದೆ, ದೇವರ ಮುಂದೆ ನಮ್ಮ ಮನಸ್ಸನ್ನ ಬಿಚ್ಚಿಟ್ಟು ಭಕ್ತಿಯನ್ನ ಮಾಡಿದ್ರ ಅವ ನಿಜವಾಗಲೂ ಪರಿಹಾರ ಮಾಡ್ತಾನ. ಅವನಿಂದ ಏನೆಲ್ಲ ಪರಿಹಾರಗಳಾಗ್ತಾವ ಆ ಭಾವ ನಮ್ಮೊಳಗಿರಬೇಕು ಅಷ್ಟೇ. ಆ ರೀತಿಯೊಳಗ ಶರಣಬಸಪ್ಪನವರು ಕರಸ್ಥಲದ ಜ್ಯೋತಿಯಾಗಿರುವಂತ ಪರಮ ಗುರುಗಳಾಗಿರುವಂತ ಕಲಕೇರಿಯ ಮರುಳಾರಾಧ್ಯರು ಕೊಟ್ಟಿರುವ ಇಷ್ಟಲಿಂಗವನ್ನ ಕರಸ್ಥಲದಲ್ಲಿ ಹಿಡಿದು ನಿತ್ಯವೂ ಕೂಡ ಅರ್ಚನೆ ಪೂಜನೆ ಅನುಸಂಧಾನವನ್ನ ಮಾಡಿ ಶಿವಯೋಗದ ಅನುಭೂತಿಯನ್ನ ಅನುಭವಿಸ್ತಾ ಇದ್ರು. ಇದಕ್ಕೆ ಪೂರಕವಾಗಿ ಮಡದಿಯಾಗಿರುವಂತ ಮಹಾದೇವಿ ನೋಡಿ, ಆ ಶರಣರ ಲಿಂಗಾರ್ಚನೆಗೆ ಏನೇನು ವ್ಯವಸ್ಥೆ ಬೇಕೋ ಅದೆಲ್ಲದನ್ನೂ ಕೂಡ ಒಂದಿಷ್ಟು ವ್ಯತ್ಯಾಸ ಆಗದಂತೆ ವ್ಯವಸ್ಥೆ ಮಾಡಿ ಸಹಕಾರ ಮಾಡಿ ತಾನೂ ಕೂಡ ಪತಿಯ ಜೊತೆಯಲ್ಲಿ ಸತಿಯಾಗಿ ಎದುರಿಗೆ ಕೂತ್ಕೊಂಡು ಮಹಾದೇವಿಯು ತಾಯಿಯು ಕೂಡ ಕರಸ್ಥಲದ ಜ್ಯೋತಿಯಾಗಿರುವಂತ ಇಷ್ಟಲಿಂಗಯ್ಯನನ್ನ ಕೈಯಲ್ಲಿ ಹಿಡ್ಕೊಂಡು ಅರ್ಚನೆ ಪೂಜನೆ ಮಾಡ್ತಿದ್ಲಂತ. ಹಿಂಗ ಶರಣ ದಂಪತಿಗಳ ಅರಿವಿನ ಆನಂದದ ಅಪರೂಪದ ಸಂಸಾರ.
ಅದಕ್ಕೆ ಅರಿವಿನ ಸಂಸಾರ ಅಂತ ಕರೀತಾರೆ. ಅರಿವಿನ ಸಂಸಾರ ಇರಬೇಕು. ಏನು ಅರಿವಿನ ಸಂಸಾರ ಅಂದ್ರೆ ಇಬ್ಬರಿಗೂ ಅರಿವಿರ್ಬೇಕು. ನಾನು ಗಂಡ, ನನಗೆ ಮನೆತನದ ಜವಾಬ್ದಾರಿ ಇದೆ ಅನ್ನುವ ಅರಿವು ಗಂಡನಿಗಿರಬೇಕು. ಹೆಂಡತಿಯಾಗಿ ಬಂದವಳಿಗೆ ನಾನು ಈ ಮನೆತನವನ್ನ ಬೆಳಗಲು ಬಂದಿರುವಂತ ಮಡದಿಯಾಗಿ ಬಂದೀನಿ, ನನ್ನ ಕೈಯೊಳಗ ಮನೆತನ ಅದ, ಈ ಮನೆತನಕ್ಕೆ ನಾನು ಬೆಳಕಾಗಬೇಕು ಅನ್ನುವಂತ ಸದ್ಗುಣ ಹೆಂಡತಿಯೊಳಗಿದ್ರ ಅದು ಅರಿವಿನ ಸಂಸಾರ ಅಂತ ಕರೀತಾರ. ಮತ್ತು ಎರಡಕ್ಕೂ ಅರಿವಿರ್ಲಿಲ್ಲ ಅಂದ್ರ ಆ ಮನೆತನ, ಆ ಸಂಸಾರ ಮುರಾಬಟ್ಟಿಯಾಗಿ ಹೋಗ್ತದೆ. ಅದಕ್ಕೆ ಜನಪದರು ಬಹಳ ಚಂದ ಹೇಳಿದ್ರು, ಗಂಡ ಹೆಂಡಿರು ಚಂದ. ಹಳ್ಳಿ ಹೆಣ್ಮಗಳು ಹೇಳ್ತಾಳೆ ಈ ಮಾತನ್ನ, ಗಂಡ ಹೆಂಡಿರು ಚಂದ, ಗಂಧ ಕುಂಕುಮ ಚಂದ. ನೋಡಿ, ಗಂಡ ಹೆಂಡಿರು ಚಂದಿರಬೇಕು, ಅರಿತು ಸಂಸಾರ ಮಾಡಬೇಕು. ಗಂಧ ಕುಂಕುಮ ಹಣೆಗೆ ಇದ್ದಾಗ ಹೆಂಗದು ಶೋಭಾಯಮಾನವಾಗಿ ಕಾಣ್ತದೋ ಹಂಗ ಒಂದು ಸಂಸಾರದ ಮನೆತನದೊಳಗ ಗಂಡ ಹೆಂಡತಿ ಚಂದಿರಬೇಕು ಅಂತ ಹೇಳ್ತಾರೆ.